ಅಕ್ರಮ ಮದ್ಯ ಮಾರಾಟ ಮಾಡಿದವರ ಮೇಲೆ ರೇಷನ್ ಕಾರ್ಡ್ ಹಾಗೂ ಇನ್ನೂ ಇತರೆ ಸೌಲಭ್ಯ ರದ್ದು ಮಾಡಲು ಖಡಕ್ ಎಚ್ಚರಿಕೆ. ವಿಕೆ ನೇತ್ರಾವತಿ. ಕೂಡ್ಲಿಗಿ ತಾಲೂಕಿನ ಹುಲಿಕುಂಟೆ ಗ್ರಾಮದಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವುದನ್ನು ನಿಷೇಧಿಸಬೇಕೆಂದು ಹುಲಿಕುಂಟೆ ಗ್ರಾಮದ ಗ್ರಾಮಸ್ಥರು ನೀಡಿದ ಅಕ್ರಮ ಮದ್ಯ ಮಾರಾಟದಿಂದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಯುವಕರು, ವಿದ್ಯಾರ್ಥಿಗಳು ದುಶ್ಚಟಗಳಿಗೆ ಬಲಿಯಾಗಿ ಗ್ರಾಮದಲ್ಲಿ ಕುಡಿತದ ದಾಸರಾಗಿ ಜಾತಿ ಜಾತಿಗಳ ನಡುವೆ ಗಲಾಟೆಗಳು ಹೆಚ್ಚಾಗುತ್ತಿವೆ. ಇದರಿಂದ ಕಡುಬಡವರು ಬೇಸತ್ತಿದ್ದು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಅಬಕಾರಿ ಇಲಾಖೆ ಮುಂದೆ ಗ್ರಾಮಸ್ಥರೆಲ್ಲರೂ ಸೇರಿ ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಸಿದ ದೂರಿನ ಅನ್ವಯ ಸ್ಥಳಕ್ಕೆ ಆಗಮಿಸಿದ ತಾಲೂಕು ದಂಡಾಧಿಕಾರಿಗಳಾದ ಕುಮಾರಿ ವಿಕೆ ನೇತ್ರಾವತಿಯವರು ಜಿಟಿ ಜಿಟಿ ಸುರಿಯುವ ಮಳೆಯ ನಡುವೆಯೂ ಗ್ರಾಮಕ್ಕೆ ಭೇಟಿ ನೀಡಿ ದೇವಸ್ಥಾನದ ಅಭಿವೃದ್ಧಿಗೆ ಮತ್ತು ವಿವಿಧ ಅಭಿವೃದ್ಧಿಗೆ ಹಣ ಕೊಟ್ಟು ಅಕ್ರಮ ಮದ್ಯ ಮಾರಾಟ ಮಾಡಿದರೆ ಪಡಿತರ ಕಾರ್ಡ್ ರದ್ದು ಮಾಡಲಾಗುವುದು ಮತ್ತು ಸರ್ಕಾರದಿಂದ ಬರುವ ಎಲ್ಲಾ ಸೌಲಭ್ಯಗಳನ್ನು ನಿರ್ಬಂಧಿಸಲಾಗುವುದೆಂದು ಗುರುವಾರ ಗ್ರಾಮಕ್ಕೆ ಭೇಟಿ ನೀಡಿ ಸ್ಮಶಾನಕ್ಕೆ ಹೋಗುವ ದಾರಿಗೆ ಅಡ್ಡ ಪಡಿಸುವವರಿಗೆ ಅವರ ವಿರುದ್ಧವೂ ಅಧಿಕಾರಿಗಳ ಗಮನಕ್ಕೆ ಇರುವುದನ್ನು ತಿಳಿದು ಅಲ್ಲಿನ ಜನರಿಗೆ ಕಾನೂನು ತಿಳುವಳಿಕೆ ತಿಳಿಸಿದರು. ಹಾಗೆ ಇದೇ ರೀತಿ ಮರುಕಳಿಸಿದರೆ ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಂಡು ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಂಡು ತಕ್ಕ ಶಿಕ್ಷೆ ಕೊಡಿಸುವೆ ಎಂದು ಖಡಕ್ ವಾರ್ನಿಂಗ್ ನೀಡಿದ್ದು, ಮತ್ತೆ ಇದೇ ರೀತಿ ಮರುಕಳಿಸಿದರೆ ಗ್ರಾಮದ ಗ್ರಾಮ ಸಹಾಯಕರಿಗೆ, ಗ್ರಾಮ ಪಂಚಾಯಿತಿ ಸದಸ್ಯರಿಗೆ, ಊರಿನ ಮುಖಂಡರುಗಳಿಗೆ ತಪ್ಪದೇ ನಮಗೆ ಮಾಹಿತಿ ನೀಡಿ ಅವರಿಗೆ ಕಾನೂನು ಕ್ರಮ ಜರುಗಿಸುತ್ತೇನೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮ ಸಹಾಯಕರು, ಊರಿನ ಮುಖಂಡರು ಹಾಗೂ ಉಪಸ್ಥಿತರಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಬೇರೆ ತರನೇ ಕಾಣುತ್ತೆ. ನಾನು ಹೇಳ್ತೀನಿ, ರೇಷನ್ ಕಾರ್ಡ್ ಕಟ್ ಮಾಡಿಸ್ತೀನಿ. ಏನೋ ಆ ಮನೆ ಕಸದ ಗಾಡಿ ಕೂಡ ಬರಕ್ ಬಿಡೋದಿಲ್ಲ. ಗೆದ್ದಲ್ಗಟ್ಟೆಲಿ ಹೋಗಿ ಒಂದ್ ರೌಂಡ್ ನೋಡ್ಕೊಂಡ್ ಬನ್ನಿ, ಗೊತ್ತಾಗುತ್ತೆ ಹದಿನೈದು ಮನೆಗೆ ಏನ್ ಮಾಡಿದೀವಿ ನಾವು ಆಲ್ರೆಡಿ ಅಂತ ಹೇಳಿ. ಸುಮ್ನೆ ಆರೋಗ್ಯ ಅನ್ನೋದು ಕೊಟ್ಟಿರ್ತಾನೆ, ಸುಮ್ನೆ ಈ ಅದು ಇದು ಮಾರಿ ಎಲ್ಲ ಆರೋಗ್ಯ ಹಾಳು ಮಾಡ್ಕೋಬೇಡಿ. ಕುಮ್ಮಕ್ಕು ಕೂಡ ಕೊಡ್ಬೇಡ್ರಿ. ಅದೇನೋ ಮಾಡ್ಕೋತಿರಲ್ಲ ನೀವು, ಆ ದೇವಸ್ಥಾನದ ದುಡ್ಡು ಕೊಟ್ರೆ ಸಾಕು. ಅಲ್ಲಿ ಇಲ್ಲಿ ಇದೇನೆಲ್ಲ ಗೊತ್ತಿಲ್ಲ, ಬೇರೆ ಕಡೆ ಎಲ್ಲ ಇದೆ. ದೇವಸ್ಥಾನದ ದುಡ್ಡು ಕೊಟ್ರೆ ಅವ್ರು ಮಾಡ್ಕೊಳ್ಳಿ ಅಂತ ಪರ್ಮಿಷನ್ ಕೊಡೋದು. ನಿಮ್ ನಿಮ್ದೇ ಕಾನೂನು ಮಾಡ್ಕೊಳಕ್ ಹೋಗ್ಬೇಡಿ. ಸರ್ಕಾರದ ಏನ್ ಕಾನೂನು ಅದಕ್ಕೆ ತಲೆಬಾಗಿ ಇರಿ, ಇಲ್ಲ ಅಂದ್ರೆ ಮತ್ತೆ ಅವ್ರ ಕಾನೂನು ಕ್ರಮ ಏನ್ ಕೈಗೊಳ್ಬೇಕು ಕೈಗೊಳ್ತಾರೆ.
ಈ ಸರಿ ಹರಾಜ್ಗಿರ ಅಂತ ಏನ್ರ ಮೊದ್ಲು ಮಾಡಿರಲ್ಲ ಗೊತ್ತಿಲ್ಲ, ಇನ್ಮೇಲೆ ಅಪ್ಪಿ ತಪ್ಪಿ ಆಯ್ತು ಅಂದ್ರೆ ಯಾರು ಮಾಡ್ಸ್ಯಾರಲ್ಲ ಅವರು ಮಾರಕತ್ತಾರ. ಇಬ್ಬರನ್ ಸರಿ ಸೀದಾ ರೌಡಿ ಶೀಟ್ ಓಪನ್ ಮಾಡಿ. ಹ್ಮ್ ಅಂಥವು ಯಾವ ಮಾಡಂಗಿಲ್ಲ.
ಹ್ಮ್ ಒಂದ್ಸರಿ ಕಾನೂನನ್ನ ಎಲ್ಲಾರು ನಮ್ಮ ನಿಮ್ಮ ಹತ್ರ ಪ್ರಿವೆಂಟಿವ್ ಡಿಟೆನ್ಷನ್ ಎಲ್ಲ ಅಲ್ಲಿ ಇಲ್ಲಿ ಎಲ್ಲಾದ್ರು ಸಿಕ್ಕೊಂಡ್ರೆ ಫ್ಯೂಚರ್ ಕಷ್ಟ ಆಗುತ್ತೆ. ಹೇಳ್ರಿ, ನೀವೆಲ್ಲ ಊರೆಲ್ಲ ಗೊತ್ತಾಗ್ಬೇಕು, ಇದು ಬಂದೋಗಿದ್ದು.
ನಿಮ್ ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದ್ರು ಊರು ಬಿಡ್ಬೇಕು, ಎಂ ಪಿ ಎಲೆಕ್ಷನ್ ಬಂದ್ರು ಊರು ಬಿಡ್ಬೇಕು ಮೂರು ತಿಂಗಳು, ಎಮ್ ಎಲ್ ಎಲೆಕ್ಷನ್ ಬಂದ್ರು ಮೂರು ತಿಂಗಳು ಮೂರು ತಿಂಗಳು ಊರು ಬಿಡ್ಬೇಕು.
ವಾರಕ್ಕೊಂದ್ಸರಿ ತಹಶೀಲ್ದಾರ್ ಕೋರ್ಟಿಗೆ ಬಂದು ಕೈ ಕಟ್ಕೊಂಡು ನಿಂತ್ಕೋಬೇಕು.
ವಾರಕ್ಕೆ ಒಂದ್ಸಲ ತಹಸೀಲ್ದಾರ್ ತಹಸೀಲ್ದಾರ್ ಕೋರ್ಟಿಗೆ ಬಂದು ಸಹಿ ಮಾಡಿ ನಮ್ಮ ಆಫೀಸ್ಗೆ ಬಂದು ಬಂದು ಸಹಿ ಮಾಡಿ ಹೋಗ್ಬೇಕು.
ಗೂಂಡಾ ಆಕ್ಟ್ ಪಾಸ್ ಆಗತ್ರಿ, ಹ್ಯಾಬಿಚುವಲ್ ಅಫೆಂಡರ್ಸ್ ಅಂತ ಹೇಳ್ಬಿಟ್ಟು.
ಹಾಲಿಗೆ ತಂದಿಟ್ರು.
ಅದಕ್ಕೆ ಅವಕಾಶ ಆಗೋದು ಬೇಡ. ಕಾನೂನಲ್ಲಿ ಏನಿದೆ ಆ ಥರ ಇರಿ, ಸರ್ಕಾರಕ್ಕೆ ಸಪೋರ್ಟ್ ಕೊಡಿ, ಅರ್ಥ ಆಯ್ತಾ? ನಿಮ್ಗೋಸ್ಕರ ನಾವೆಲ್ಲ ಇರೋದು. ನಿಮ್ಗೆ ಏನೋ ತಿಳುವಳಿಕೆ ಇರ್ಲಾರ್ದಂಗೆ ಅಥವಾ ತಿಳುವಳಿಕೆ ಇದ್ದು ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ಕಾನೂನುಗಳನ್ನ ನೀವು ಆ, ಕೈಗೆತ್ಕೊಳಕ್ ಹೋಗ್ಬೇಡಿ ಮತ್ತೆ ಆ ಥರ ಮಾಡಕ್ ಹೋಗ್ಬೇಡಿ. ಅದ್ರದ್ದು ಅವಶ್ಯಕತೆ ಇಲ್ಲ. ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯ ಇದ್ರೆ ಇನ್ನು ಉಳಿದಿದ್ದೆಲ್ಲ.
ಬಂಗಾರದಂಗೆ ಭೂಮಿ ಅದಾವ, ಚೆನ್ನಾಗಿ ದುಡ್ಕೊಂಡ್ ತಿನ್ರಿ, ಅದನ್ನ ಬಿಟ್ಟು ಯಾವ ಮಾಡಂಗಿಲ್ಲ. ಹ್ಞೂ ಹಂಗೇನೇ ಇದ್ರು ನನ್ನ ನಂಬರ್ ಕೊಟ್ಟಿದ್ದೀನಿ, ಇಲ್ಲ ಯಾರು ತೊಗೊಂಡ್ರೆ ತೊಗೊಳ್ರಿ. ಹಂಗೇನೇ ಇದ್ರೆ ಇಮಿಡಿಯೇಟ್ ನನಗೆ ಫೋನ್ ಮಾಡ್ರೆ ಇಮಿಡಿಯೇಟ್ ಬರ್ತಾನೆ, ಏನು ಸಮಸ್ಯೆ ಇಲ್ಲ. ಹ್ಞೂ
ಅಮ್ಮ, ಮಕ್ಳು ಸಣ್ಣವ್ರು ಇದಾರಮ್ಮ, ಯೋಚನೆ ಮಾಡು.
ಬಾ ಮೈಲ.
ಮಾರೋದ್ರಿಂದ ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಮಕ್ಳೆಲ್ಲ ಕುಡಿತಾರೆ. ಆ ನಾಳೆ ಆ ತಾಯಿ ಏನ್ ಸಂಕಟ ಪಡ್ತಾಳಲ್ಲ, ಅದು ನಿಮ್ಗೂ ರಿಪೀಟ್ ಆಗುತ್ತೆ. ನಿಮ್ ತಲೆಯಲ್ಲಿ ಏನ್ರಿ? ನಿಮ್ ಮಕ್ಳು ಸ್ಕೂಲ್ಗೆ ಹೋಗ್ತಿದಾರೆ, ಸ್ಕೂಲ್ಗೆ ಹೋಗೋ ವಯಸ್ಸಲ್ಲೇ ಕುಡಿಯಕ್ ಸ್ಟಾರ್ಟ್ ಮಾಡ್ತಾರೆ. ನಿಮ್ ಮನೇಲಿ ಮಾರಿದ್ರೆ ತಲೆ ಇದೇನೆ ಅಲ್ಲ ನಿಮ್ಗೆ.